ಹರೇಕಳ ನ್ಯೂಪಡ್ಪು ಶಾಲೆಯ ನೂತನ ಕೊಠಡಿಗಳ ಉದ್ಘಾಟನೆಯ ಈ ಒಂದು ಅರ್ಥಪೂರ್ಣ ಮತ್ತು ಸುಂದರ ಸಮಾರಂಭದ ಸಭಾ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಸಮಾರಂಭದ ಅಧ್ಯಕ್ಷ ಸ್ಥಾನ ವಹಿಸಿದಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸನ್ಮಿತ ಅಂತ ಮಜೀದ್ರವರೇ, ಉಪಾಧ್ಯಕ್ಷರಾಗಿರುವಂಥ ಗುಲಾಬಿರವರೇ, ಕಲ್ಯಾಣಿರವರೇ, ಕನ್ಫ್ಯೂಸ್ ಇದೆ ನಮಗೆ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರುವಂತಹ ಗುಲಾಬಿ ಅಕ್ಕನವರೇ, ಉಪಾಧ್ಯಕ್ಷ ಮಜೀದ್ ಅವರೇ, ಶಾಲಾ ಸಮಿತಿಯ ಅಧ್ಯಕ್ಷ ಆಗಿರುವಂತಹ ಮಿನಾಜ್ದವರೇ, ನಮ್ಮ DDP ಆಗಿರುವಂತಹ ಗೋವಿಂದ ಮಡಿವಾಳ್ರವರೇ, BR Ishwar ಅವರೇ, ಅದೇ ಅಮ್ಲಮುಖ ಅಧ್ಯಕ್ಷ ಅಂತ ಇಕ್ಬಾಲ್ ಅವರೇ, ಈಗ ತಾನು ನಮ್ಮ ಮಾತಾಡಿದಂಥ ಖತೀಬ್ ಉಸ್ತಾದ್ ಅವರೇ, ಈ ಒಂದು ಶಾಲೆಗೆ ಮಾತಾಡ ಊರಿನ ವಿವಿಧ ಸಾಮಾಜಿಕ ಕೆಲಸ ಕಾರ್ಯಗಳಿಗೆ ತಾನು ಕೊಡುಕೊಂಡ ಮಹಿಮಾಕನವರೇ, ವೇದಿಕೆ ಮೇಲೆ ಈ ಒಂದು ಗುರುದತ್ ರವರೇ, ನಮ್ಮ ಜೊತೆ ಉಪಸ್ಥಿತವಂಥ ಎಲ್ಲ ಶಾಲೆ ಅಭಿವೃದ್ಧಿ ವಹಿಸಿಕೊಂಡ ಸನ್ಮಿತರಾದ ಮಾಜಿ ಅಧ್ಯಕ್ಷರಂತ ಬದರುದ್ದೀನ್ ಅವರೇ, ಮಾಜಿ ತಾಲೂಕು ಪಂಚಾಯತ್ನ ಸದಸ್ಯರಾಗಿರುವಂಥ ಮುಸ್ತಫರವರೇ, ಈ ಒಂದು ಶಾಲೆ ಸ್ಥಾಪಿಸಲಿಕ್ಕೆ ಅವತ್ತಿನ ಕಾಲದಿಂದಲೂ ಕೂಡ ತಮ್ಮ ಶ್ರಮ ವಹಿಸಿಕೊಂಡು ಪ್ರಯತ್ನ ಪಟ್ಟು ಯಶಸ್ವಿಯಾಗಿರುವಂಥ ಹಾಜಬ ಹರೇಕಳ ಹಾಜಬ್ಬನ ಪದ್ಮ ಪ್ರಶಸ್ತಿ ಪುರಸ್ಕಾರ ತಂದ ಹರೇಕಳ ಹಾಜಬ್ರವರೇ, ವೇದಿಕೆ ಮೇಲೆ ನಮ್ಮ ಜೊತೆ ಉಪಸ್ಥಿತ ನಮ್ಮ ಮುಖ್ಯ ಶಿಕ್ಷಕಿಯಾಗಿರುವಂಥ ರಾಜೇಶ್ವರವರೇ, ಬಶೀರ್ ಅವರೇ, ಸಿದ್ದಿಕ್ರವರೇ, ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತವಂತ ಗುರುತದ ಹೇಳಿದೆ ಮಾರ್ರೆ ನಮ್ಮ ಈಶ್ವರ ಹಾಗೂ ಅನಿತರವರೇ, ಬಶೀರ್ ಅವರೇ, ಸತ್ತಾರ್ ಅವರೇ, ಮಾಜಿ ಅಧ್ಯಕ್ಷ ಅಂತ ಸಾಲಿಯಾಕನವರೇ, ಕಲ್ಯಾಣಕ್ಕನವರೇ, ಅದೇ ರೀತಿ ನಮ್ಮ ಮುಸ್ತಫರವರೇ, ಜಕರಿಯಾ ಮಲಾರವರೇ, ಇನ್ನಿತ ಎಲ್ಲ ನಮ್ಮ ಅದೇ ರೀತಿ ಹಸೈನಾರ್ ಇರಲಿ ಮತ್ತು ನಮ್ಮ ಇಮ್ತಿಯಾಜ್ ಇರಲಿ ಅಂತ ಇಲ್ಲಿಯ ಯುವಕ ಸನ್ಮಿತ್ರರೇ, ಶಾಲಾ ಸಮಿತಿಯ ಸರ್ವ ಸದಸ್ಯರುಗಳೇ, ಊರಿನ ವಿವಿಧ ಸಂಘ ಅಧ್ಯಕ್ಷ ಪದಾಧಿಕಾರಿಗಳಿಗೆ, ಮುಖ್ಯ ಶಿಕ್ಷಕರೇ, ಶಿಕ್ಷಕ ವರ್ಗದವರೇ, ಸಿಬ್ಬಂದಿಗಳೇ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ ಹಾಗೂ ಅವ್ರ ಪೋಷಕ ವರ್ಗದವರೇ, ಅತ್ಯಂತ ಸಂತೋಷವಾಗ್ತದೆ ಇವತ್ತಿನ ಕಾರ್ಯಕ್ರಮ ಭಾಗವಹಿಸಲಿಕ್ಕೆ. ಭಾಳಷ್ಟು ಸಮಯ ಎಲ್ಲಿರಬೇಕಿದ್ದರೂ ಕೂಡ ಮತ್ತೆ ಹಲವಾರು ಕಾರ್ಯಕ್ರಮ, ಮತ್ತೆ ನಾಳೆ ಹಿಮಾಚಲ್ನಲ್ಲಿ ನಮಗೆ ಸಮ್ಮೇಳನದ ಕಾರಣ ಅಲ್ಲಿಗೆ ಇವತ್ತು ಮುಟ್ಟಲೇಬೇಕು. ಆ ಸಂದರ್ಭದಲ್ಲಿ ಸ್ವಲ್ಪ ಆದಷ್ಟು ಕಡಿಮೆ ಮಾತಾಡಿಕೊಂಡು ಮುಂದೆ ಹೋಗಿಕೊಂಡು ಮುಂದೆ ಇನ್ನೊಂದು ದಿವಸ ಬಂದು ಇನ್ನಷ್ಟು ಮಾತಾಡೋ ಅವಕಾಶ ಪಡ್ಕೊಳ್ತೇನೆ. ನಾನು ಬಹುಶಃ ಈ ಒಂದು ಶಾಲೆಯ ನೂತನ ಕಟ್ಟದ ಉದ್ಘಾಟನೆ ಹಲವಾರು ಆ ಒಂದು ದಿಕ್ಸೂಚಿ ಈ ಸಮಾಜಕ್ಕೆ ಕೊಡುವಂತಹ ಒಂದು ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಒಂದು ದಿಕ್ಸೂಚಿಯ ಕಾರ್ಯಕ್ರಮ ಯಾವುದು? ಒಂದು ಶಾಲೆ ಮತ್ತು ಸರ್ಕಾರಿ ಸಂಸ್ಥೆ ಅಭಿವೃದ್ಧಿ ಆಗಬೇಕಾದ್ರೆ ಅದು ಸರ್ಕಾರಿ ಶಾಲೆ ಇರಲಿ, ಸರ್ಕಾರಿ ಸ್ಕೂಲ್ ಇರಲಿ, ಸರ್ಕಾರಿ ಪಂಚಾಯತ್ ಬಿಲ್ಡಿಂಗ್ ಇರಲಿ ಅಥವಾ ಆಸ್ಪತ್ರೆ ಇರಲಿ, ಯಾವುದೇ ಒಂದು ಸರ್ಕಾರಿ ಸಂಸ್ಥೆ ಅತ್ಯಂತ ಯಶಸ್ವಿಯಾಗಿ ಅದರ ಪ್ರಯೋಜನ ಸಂಪೂರ್ಣವಾಗಿ ಆ ಊರ ಮತ್ತು ಗ್ರಾಮದವರು ಸಿಗಬೇಕಾದ್ರೆ ಅದು ಜನಪ್ರತಿನಿಧಿಗಳು, ಅಧಿಕಾರಿ ವರ್ಗದವರು, ಸಂಘ ಸಂಸ್ಥೆಯವರು, ಊರವರು ಒಗ್ಗಟ್ಟಾಗಿ ಒಮ್ಮತದಿಂದ ಒಂದೇ ಅಭಿಪ್ರಾಯದಲ್ಲಿ ಕೆಲಸ ಮಾಡಿದಾಗ ಅದು ಅತ್ಯಂತ ಯಶಸ್ವಿ ಕೆಲಸ ಆಗ್ತದೆ ಅಂತೇಳಿ ಇವತ್ತು ಹರೇಕಳ ಶಾಲೆಯ ಈ ಒಂದು ನೂತನ ಕಟ್ಟದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ತೋರಿಸಿ ಕೊಡ್ತದಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಾನು ಸರ್ವರನ್ನು ಕೂಡ ನಾನು ಇವತ್ತು ಅಭಿನಂದಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಬಹುಶಃ ಇವತ್ತು ಇಲ್ಲಿ ಮಾಜಿ ಅಧ್ಯಕ್ಷ ಅಂತ ಬದರುದ್ದೀನ್ ಅವರು ಮತ್ತು ಮುಸ್ತಫರವರು, ಮಜೀದ್ರವರು, ಗುಲಾಬಿ ಫೋನ್ ಮಾಡಿ ಈ ಶಾಲೆಯಲ್ಲಿ ಬಹಳ ಚಿಂತಾಜನಕವಾದ ಪರಿಸ್ಥಿತಿ ಇದೆ. ನಮಗೆ ಇಲ್ಲಿ ಅಷ್ಟೊಂದು ಮಕ್ಕಳು ಕಡಿಮೆ ಇದ್ದಾರೆ. ಮಕ್ಕಳು ಬರಬೇಕಾದ್ರೆ ಇಲ್ಲಿ ಇವತ್ತು ಸರಿಯಾದ ಕಟ್ಟಡಗಳಿಲ್ಲ. ಮತ್ತೊಂದು ನೂತನ ಇಂಗ್ಲೀಷ್ ಆಗಬೇಕಂತ ಹೇಳಿದಾಗ ನಾವೊಂದು ರಾಜಬಕ್ಕರನ್ನೆಲ್ಲ ಕರೆಸ್ಕೊಂಡು ಇಲ್ಲಿ ನಾವು ಮೀಟಿಂಗ್ ಮಾಡಿದ್ದೆವು. ಅವಾಗ ನಮ್ಮ ಹಿಂದಿನ ಮುಖ್ಯ ಶಿಕ್ಷಕರು ಇದ್ರಲ್ಲ, ಅದೇ ಅವರಿದ್ದರು. ಆ ಮೀಟಿಂಗ್ನಲ್ಲಿ ಇಮ್ತಿಯಾಜ್ ಅಂತ ಯುವಕರೆಲ್ಲ ಕೂಡ ಕೂತ್ಕೊಂಡಿದ್ದರು. ಈ ಊರ ಯುವಕರೆಲ್ಲ ಕೂಡ ಇದ್ದರು. ಸತ್ತಾರಿ ಇರಲಿ, ನಮ್ಮ ಸದಸ್ಯರು ಎಲ್ಲ ಪಂಚಾಯತ್ ಸದಸ್ಯರು ಕೂಡ. ಅವತ್ತು ಭಾಳ ಚರ್ಚೆ ಆಯಿತು ಮತ್ತು ಆ್ಯಕ್ಷನ್ ಪ್ಲ್ಯಾನ್ ನಾವು ಮಾಡಿದ್ದೆವು, ಏನು ಮಾಡಬೇಕಿದಕ್ಕೆ ಅಂತೇಳಿ. ನಾನು ಹೇಳಿದೆ, ಫಸ್ಟಿಗೆ ನಾವು ಚರ್ಚೆ ಮಾಡಿ ಹೇಳಿದ್ದೆವು, ಇದು ನಾವೆಲ್ಲರೂ ಕೂಡ ಒಟ್ಟು ಕೂಡಬೇಕು. ಸರ್ಕಾರ ಯಾವಾಗ ಇಂಗ್ಲೀಷ್ ಮೀಡಿಯಂ ಕೊಡ್ತದೆ ಆವಾಗ ನಾನು ಸ್ಯಾಂಕ್ಷನ್ ಮಾಡ್ತೇನೆ. ಅದಕ್ಕಾಗಿ ನಾವು ಕಾಯೋದು ಬೇಡ. ನಾವು ಒಂದು ವರ್ಷ, ಮುಂದಿನ ವರ್ಷ ಇಂಗ್ಲೀಷ್ ಮೀಡಿಯಂ ಇಲ್ಲಿ ಸ್ಟಾರ್ಟ್ ಮಾಡುವ, ಮಕ್ಕಳನ್ನು ನಾವು ಸೇರಿಸುವ, ಮಕ್ಕಳನ್ನು ಸೇರಿಸಿ ನಾವು ಒಂದು ವರ್ಷ ಎಲ್ಲ ಸಹಕಾರ ಮಾಡಿಕೊಂಡು ಎಲ್ಲ ಕಲೆಕ್ಷನ್ ಮಾಡಿಕೊಂಡು ಒಂದು ವೇತನ ನಾವು ಕೊಡುವ. ಅದರ ನಂತರ ಮಕ್ಕಳನ್ನು ನಾವು ಸೇರಿಸುವಂಥ ವ್ಯವಸ್ಥೆ ಮಾಡಿ, ಯಾವಾಗ ಮಕ್ಕಳು ಶಾಲೆಗೆ ಬರಲಿಕ್ಕೆ ಪ್ರಾರಂಭ ಆಗ್ತದೆ, ಆಟೋಮೆಟಿಕ್ಕಾಗಿ ಕಟ್ಟಡಗಳು ಕೂಡ ಇವತ್ತು ಬರುವಂಥ ವ್ಯವಸ್ಥೆ ಇವತ್ತು ಆಗ್ತದೆ. ಅದೇ ರೀತಿ ಮೈಮನಕ್ಕ ಎಲ್ಲರ ಸಹಕಾರ ಪಡೆದುಕೊಂಡು ಬೇರೆ ಬೇರೆ ಹಲವಾರು ಸಂಘ ಸಂಸ್ಥೆಗಳ ಸಹಕಾರ ಇವತ್ತು ಕೊಟ್ಟು ಇಂಗ್ಲೀಷ್ ಮೀಡಿಯಂ ಇವತ್ತು ನೇರವಾಗಿ ಶಾಲಾ ಸಮಿತಿ ಅವರು ಇಲ್ಲಿ ಪ್ರಾರಂಭ ಮಾಡಿದರು. ನೆಕ್ಸ್ಟ್ ಇಯರ್ ಬಂದಾಗ ನಾನು ಅದಕ್ಕೆ ಸರ್ಕಾರದ ನಾನು ಸ್ಯಾಂಕ್ಷನ್ ಮಾಡಿಸಿದೆ. ವಿದ್ಯಾರ್ಥಿಗಳಲ್ಲಿ ಮತ್ತು ವಿದ್ಯಾರ್ಥಿಯರು ಇಲ್ಲಿ ಬರಲಿಕ್ಕೆ ಪ್ರಾರಂಭ ಆದಾಗ ಅಲ್ಲಿ ಕಟ್ಟಡ ಹೇಗೆ ಆಗಬೇಕಂತ ಹೇಳಿದಾಗ ಬಂದಂಥ ಅನುದಾನವನ್ನು ಯಾವ ಒಂದೊಂದು ಶಾಲೆಗಳೇ ಇವತ್ತು ಸರಿ ಹಾಕ್ಕೊಂಡು ಬರಲಿ ಅಂತ ಹೇಳಿಕೊಂಡು ಇಲ್ಲಿ ಬಹುಶಃ ಬೇಕಾದ ಅನುದಾನ ಕೂಡ ಜೊತೆಯಲ್ಲಿ ನಾವು ಜಿ ಶಂಕರ್ಗೆ ನಾವು ಮಾತಾಡ ಅವರು ಕೂಡ 7 ಲಕ್ಷ, ಸುಮಾರು 10 ಲಕ್ಷ ರೂಪಾಯಿ ಜಿ ಶಂಕರ್ ಅವರು ಕೂಡ ಇವತ್ತು ಮಾಡಿದರು. ನಾನು ಅದನ್ನು ಕೂಡ ಅಭಿನಂದಿಸ್ತೇನೆ ಈ ಗ್ರಾಮದವರು. ಯಾಕೆ ಜಿ ಶಂಕರ್ ಕೆಲಸ ಮಾಡುವ ಒಂದೇ ಕೆಲಸ ಮಾತ್ರ. ಆಗ ನಾವಿಲ್ಲಿ ಆಸ್ಪತ್ರೆ ಕೇಳಿದಾಗ ಅದಕ್ಕೆ ಕೂಡ ಅವರು ನಮಗೆ ಕಟ್ಟಿಕೊಟ್ರು. ಹರೇಕಳ ಪಂಚಾಯತ್ಗೆ ಅಭಿವೃದ್ಧಿಗೆ ಬೇಕಾದ ಅದಕ್ಕೆ ಕೂಡ ಸ್ವಲ್ಪ ಸಹಕಾರ ಕೊಟ್ಟರು, ಶಾಲೆಗೆ ಕೂಡ ಕೊಟ್ಟರು. ಯಾಕೆ ಕೊಡ್ತಾರೆ? ಯಾರೇ ಒಬ್ಬ ಗುತ್ತಿಗೆದಾರ ಸಾಧಾರಣ ಬೇರೆ ಊರಲ್ಲೆಲ್ಲ ಯಾವಾಗ ಕೆಲಸ ಮಾಡಿ ಓಡಿ ಹೋಗ್ತಾನೆ ಮಾರ ಸಾಕಾಗಿ ಬಿಡ್ತದೆ ಊರದ ಸಾಹಸನೇ ಅವರಿಗೆ. ಒಮ್ಮೆ ಕೆಲಸ ಮಾಡಿ ಊರು ಬಿಟ್ಟು ಹೋಗ್ತಾನೆ ಅಂತೇಳಿ ಭಾವನೆ ಇದ್ದಾರೆ. ಆದರೆ ಇಲ್ಲಿ ಯಾಕೆ ಅಂತ ಹೇಳಿದರೆ, ಅವ್ರು ಕೆಲಸ ಮಾಡಿಯೂ ಕೂಡ, ಕೆಲಸ ಮಾಡುವಾಗಲೂ ಮತ್ತು ಈಗಲೂ ಕೂಡ ಇಲ್ಲಿಗೆ ಈ ಊರವ್ರು ಹೋಗಿ ಕೇಳಿದಾಗ ಸಹಕಾರ ಕೊಡುವಂಥ ಒಂದು ಮನಸ್ಥಿತಿ ಮತ್ತು ಪ್ರೀತಿ ವಿಶ್ವಾಸ ಇದ್ದರೆ ಈ ಊರಿನ ಸಂಸ್ಕೃತಿ, ಪರಂಪರೆ, ಮೌಲ್ಯ ಮತ್ತು ಜನರು ಅವರಿಗೆ ತೋರಿಸಿದ ಪ್ರೀತಿ ಮತ್ತು ಯಾವುದೇ ಕಿರುಕುಳ ಇಲ್ಲದವರಿಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಪ್ರೀತಿಯನ್ನು ನಾವು ಹಿಟ್ಟೆಂದು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದು ಎಲ್ಲ ಗ್ರಾಮದ ಗ್ರಾಮ ಪಂಚಾಯತ್ನ ಸದಸ್ಯರಿಗೆ ಒಂದು ಊರವರಿಗೆ ದೊಡ್ಡ ಮಾದರಿ ಆಗಬೇಕು. ಇಲ್ಲದೇನು ಕೆಲಸ ಮಾಡುವಾಗ ಅಲ್ಲಿ ಅದಾಯಿತು, ನಂದು ಇದಾಯಿತು, ಈ ರೀತಿ ಕಿರಿಕಿರಿ ಮಾಡಿಕೊಂಡು ಹೋದರೆ ಅವರು ಅರ್ಧಂಬರ್ಧ ಕೆಲಸ ಮಾಡಿ ಒಮ್ಮೆ ನಾವು ಹೋಗ್ತೇವೆ ಅಂತ ಪರಿಸ್ಥಿತಿ ಇದೆ. ಆದರೆ ಅದಕ್ಕೂ ಕೂಡ ಇವತ್ತು ಹರೇಕಳ ಗ್ರಾಮ ಒಂದು ಮಾದರಿ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ನಿಮ್ಮೆಲ್ಲರ ಪರ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬಹುಶಃ ಈ ಒಂದು ಕಟ್ಟಡ ಅದು ಬರೀ ನಮ್ಮ ಶಾಲೆಯ ಒಂದು ಉದ್ಘಾಟನೆ ಕಾರ್ಯಕ್ರಮ ಮಾತ್ರ ಅಲ್ಲ, ಇದು ಭವಿಷ್ಯದ ಹರೇಕಳ ಮತ್ತು ಭವಿಷ್ಯದ ಭಾರತದ ನಿರ್ಮಾಣ ಮಾಡಲಿಕ್ಕೆ ಒಂದು ಬೇಕಾಗುವಂತಹ ಒಂದು ದೊಡ್ಡ ಮಟ್ಟದ ಭವಿಷ್ಯದ ದಿನಗಳಲ್ಲಿ ಸಾಮರಸ್ಯ, ಸಮಾನತೆ ಅವರ ಅಭಿವೃದ್ಧಿಗೆ ಪೂರಕವಾಗುವಂತಹ ಒಂದು ಭವಿಷ್ಯದ ಒಂದು ವೇದಿಕೆಯಾಗಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸಿದ ನಿರ್ಮಾಣ ಮಾಡುವಂಥ ವೇದಿಕೆ ಇವತ್ತಾಗಿದೆ. ಈ ಕಟ್ಟಡಗಳು ಬರೀ ಕಬ್ಬಿಣ ಮತ್ತು ಸಿಮೆಂಟ್ ಮತ್ತು ಕಲ್ಲಿನಲ್ಲಿ ಕಟ್ಟಂಥ ಕಬ್ಬೆ ಒಂದು ಅನಿಸಬಾರ್ದು. ಇಲ್ಲಿರುವಂಥ ಕಟ್ಟಡ ಈ ಒಂದು ಪ್ರದೇಶ ಜನರ ಕಠಿಣ ಶ್ರಮ, ಈ ಊರಿನ ಸಂಸ್ಕೃತಿ, ಪರಂಪರೆ ಮತ್ತು ಅವರೊಂದು ವಿಶೇಷವಾದ ಬದ್ಧತೆಯ ಒಂದು ಸಂಕೇತದ ಕಟ್ಟಡ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದಕ್ಕೆ ನಾನು ಇನ್ನು ಮುಂದಕ್ಕೆ ಉತ್ತಮವಾದ ಶಿಕ್ಷಣ ಕೊಟ್ಟಿದ್ದು ಮುಂದುವರಿಸಿಕೊಂಡು ಹೋಗುವ ಜವಾಬ್ದಾರಿ ಅದು ಈ ಶಾಲಾ ಮುಖ್ಯ ಶಿಕ್ಷಕರ, ಶಿಕ್ಷಕ ವರ್ಗದವರ, ಊರಿನವರ ದೊಡ್ಡ ಮಟ್ಟದ ಸಹಕಾರ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಎಲ್ಲ ತಾಯಂದಿರಿಗೆ ನಿಮಗೆ ಹೇಳೋದಿಷ್ಟೇ, ನಿಮಗೆ ಎಷ್ಟು ನಿಮಗೆ ಎಲ್ಲರಿಗೂ 100ಕ್ಕೆ 100 ಸಹಕಾರ ಮಾಡಲಿಕ್ಕೆ ಆಗುವುದಿಲ್ಲ. ಸ್ವಲ್ಪ ಮಟ್ಟಿನ ಸಹಕಾರ ಆದರೂ ಕೂಡ ನಿಮ್ಮಿಂದ ಆಗುವಂಥ ಸಹಕಾರ ಶಾಲೆಗೆ ಮಾಡಿ. ನೀವು ಊರವರು, ಶಾಲಾ ಸಮಿತಿ, ಬೇರೆ ಬೇರೆ ಸಂಘ ಸಂಸ್ಥೆ ತಾವೆಲ್ಲಿದ್ದೀರಿ, ನಿಮ್ಗೆ ಎಷ್ಟು ಸಾಧ್ಯ ಇದೆಯಾ ಅಷ್ಟು ಸಾಧ್ಯವನ್ನು ನೀವು ಏನು ಸಣ್ಣ ಪುಟ್ಟ ವಿಚಾರ ಆದರೂ ಕೂಡ ನೀವು ಇವತ್ತು ಶಾಲೆಗೆ ತಮ್ಮ ಸಹಕಾರ ತಾವು ಕೊಡಿ. ಯಾಕೆ ಶಾಲೆಗೆ ನೀವೇನು ಸಹಕಾರ ಕೊಟ್ಟರೆ ಟೀಚರ್ಗಳು ಇದನ್ನು ಯಾರು ತಗೊಂಡು ಹೋಗೋದಿಲ್ಲ, ಅವರಿಂದ ಎಷ್ಟು ಬೇಕು ಅವರು ಸಹಕಾರ ಮತ್ತೆ ಶಾಲೆಗೆ ಮಾಡ್ತಾರೆ. ಅದೆಲ್ಲವೂ ಕೂಡ ಪರೋಕ್ಷವಾಗಿ ಈ ಮಕ್ಕಳಿಗೆ, ಊರವರಿಗೆ ಸಿಕ್ಕುವಂಥ ಅವಕಾಶ ಹೋಗ್ತದೆ. ನೀವೇನೇ ಶಾಲೆಗೆ ಕೊಟ್ಟರು ಕೂಡ ಅದು ಇಂಡೈರೆಕ್ಟ್ ಬೆನಿಫಿಟ್ ಯಾರಿಗೆ ಅಂತ ಹೇಳಿದರೆ ಇಲ್ಲಿ ಕಲಿಯುವಂಥ ಮಕ್ಕಳಿಗಂತ ತಾವು ಇವತ್ತು ಆಲೋಚನೆ ಮಾಡಬೇಕು, ಅದು ನಿಮ್ಮ ಊರವರಿಗಂತ ತಾವು ಇವತ್ತು ಆಲೋಚನೆ ಮಾಡಬೇಕು. ಆ ಮನೋಭಾವ ನಮ್ಮಲ್ಲಿ ಬರಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಬೆಳಿಗ್ಗೆ ಪ್ರಸಾದವನ್ನು ನೆನಪು ಮಾಡಿ ನಿಮಗೆ ಫೋನ್ ಮಾಡಬೇಕಂತ ಮರ್ತೋಯ್ತು. ನನಗೆ ಆಜಬಾಕರಿದ್ದಾರೆ ಅಲ್ಲಿ ಫಸ್ಟ್ ಪ್ರಸಾದ್ ರೈ ಬಂದು ಇಲ್ಲಿ ಗಾರ್ಡನಿಗೆ ಮತ್ತು ಬಹುಶಃ ಧ್ವಜಸ್ತಂಭಕ್ಕೆ ಫಸ್ಟ್ ಕೊಟ್ಟದ್ದು ಯಾರಂತ ಅವ್ರು ಲಯನ್ಸ್ ಕ್ಲಬ್ ಮುಖಾಂತರ ಅವತ್ತಿನ ಕೊಟ್ಟೊಂದು ವಿಚಾರ. ನಾನು ಆವಾಗಿಂದಲೇ ಬರ್ತಾ ಇದ್ದೇನೆ ಇದಕ್ಕೆ ಆವಾಗ. ಆದ ಕಾರಣ ಅಜಬಾಗ ಎಲ್ಲ ಹತ್ರ ಹೋಗಿ ಅವರು ಅಂತಂತ ಸಣ್ಣ ಪುಟ್ಟ ಸಹಕಾರ ಮಾಡಿದ ಕಾರಣ ಎಲ್ಲ ರೀತಿಯ ಕೆಲಸಕ್ಕೆ ಇವತ್ತು ಆಗ್ತದೆ. ಅದು ಇದರ ಬಗ್ಗೆ ಇತಿಹಾಸಕ್ಕೆ ನಾನು ಹೇಳಲಿಕ್ಕೆ ಹೋಗಿ ಎಲ್ಲವೂ ಕೂಡ ಹಜಬ್ ಅವರು, ಮುಸ್ತಫರ್ ಅವರು ಎಲ್ಲರೂ ಕೂಡ ಮತ್ತು ಊರು ನಿಮ್ಗೆ ಎಲ್ಲರೂ ಕೂಡ ಗೊತ್ತಿರೋ ಒಂದು ವಿಚಾರ ಆಗಿದೆ. ಇದನ್ನು ಇನ್ನಷ್ಟು ಮುಂದಕ್ಕೆ ತಗೊಂಡು ಏನೆಲ್ಲ ಯೋಜನೆ ಇದೆಯಾ ನಾವು ಹಂತ ಹಂತವಾಗಿ ಮುಂದೆ ತಗೊಂಡು ಹೋಗುವಂಥ ಕೆಲಸವನ್ನು ನಾನು ಇವತ್ತು ಖಂಡಿತವಾಗಿ ಇವತ್ತು ನಾವು ಮಾಡ್ತೇವೆ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ನಿಮ್ಮ ಹರೇಕಳ ಮತ್ತು ನೀವು ಪಡ್ಪಿರಲಿ, ನೀವೇನೆಲ್ಲ ಕೆಲಸ ಕಾರ್ಯಗಳು ಏನೆಲ್ಲ ಕೇಳಿದ್ದೀರಾ ಆ ಕೇಳಿದಕ್ಕಿಂತ ಹೆಚ್ಚಿನ ಕೆಲಸ ಕಾರ್ಯಗಳಂತೂ ಅನುದಾನ ಎಲ್ಲವೂ ಕೂಡ ಇಲ್ಲಿಗೆ ಬಿಡುಗಡೆ ಮಾಡಿದ್ದೀನಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಮ್ಮ ಅಧಿಕಾರ ನಮ್ದು ಯಾವುದು ಕೂಡ ಶಾಶ್ವತವಾದಲ್ಲ. ನಾವು ಇವತ್ತು ಇರ್ಬೋದು, ನಾಳೆ ಹೋಗ್ಬೋದು. ಆದರೆ ನಾವು ಮಾಡಿದಂಥ ಕೆಲಸಗಳು ಶಾಶ್ವತವಾಗಿ ಅದು ಜನರಿಗೆ ಮುಟ್ಟುವಂಥ ಅವಕಾಶ ಇವತ್ತು ಆಗಲೇಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದಕ್ಕೆ ನಾನು ಎಲ್ಲರೂ ಕೂಡ ಜವಾಬ್ದಾರಿತವಾಗಿ ಹರೇಕಳ ಗ್ರಾಮ ಇವತ್ತು ಬಹುಶಃ ಮುಂದಿನ ಆ ದೊಡ್ಡ ಮಟ್ಟದ, ಯಾಕೆಂತ ಹೇಳಿದರೆ ಒಂದು ಕಾಲದಲ್ಲಿ ಬದಲು ಗೊತ್ತಿದೆ, ಇವನು ಅಧ್ಯಕ್ಷ ವಹಿಸಿದ ಸಂದರ್ಭದಲ್ಲಿ ಯಾರು ಕೂಡ ಇಲ್ಲಿ ಒಂದು ಅಧಿಕಾರಿ ಬರಲಿಕ್ಕೆ ಕೇಳಲಿಲ್ಲ. ನನಗೆ ಬೇಡ ಮಾರ, ಈ ಒಂದು ಸಾಹಸ ಬೇಡ, ಇಲ್ಲಿದ್ದು ನನಗೆ ಅಧಿಕಾರ ನಾನು ಬಿಟ್ಟು ಹೋಗಿ ನನಗೆ ಅದು ಬೇಡ ಅಂತ ಪರಿಸ್ಥಿತಿ ಇತ್ತು.
ಈಗ ಬಹುಶಃ ಕಳೆದ ಪಂಚಾಯತ್ ಬದ್ರುದ್ದೀನ್ ಇರಲಿ, ಈಗಿನ ಬಹುಶಃ ಗುಲಾಬಿ ಮತ್ತು ಮಜೀದ್ ಇರಲಿ, ಅಧ್ಯಕ್ಷ ಅನಿತರ್ ಇರಲಿ, ಅದರ ಮುಂಚೆ ಬಂದ ನಂತರ ಎಲ್ಲರೊಂದು ಸಹಕಾರ ಮುಖಾಂತರ ಇವತ್ತು ರಾಜ್ಯದಲ್ಲೇ ಗುರುತಿಸಿಕೊಳ್ಳುವಂಥ ಗ್ರಾಮ ಪಂಚಾಯತ್ ಯಾವುದಾದ್ರು ಇದ್ದರೆ ಅದು ಹರೇಕಳ ಗ್ರಾಮ ಪಂಚಾಯತ್ ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ನನಗೆ ಬಯಸೋದಾಗ್ತದೆ. ಅದಕ್ಕಾಗಿ ಬಹುಶಃ ಇನ್ನೂ ಕೂಡ ಹಲವಾರು ಯೋಜನೆ ತಾವು ಹೇಳಿದ್ದೀರಿ, ಇನ್ನೂ ಕೂಡ ಇದೆ. ಈಗಾಗಲೇ ಹರೇಕಳದಿಂದ ಪಾವೂರಿಗೆ 40, ಈಗಲೇ 10 ಕೋಟಿ ಕೆಲಸ ಆಗಿದೆ ರಸ್ತೆ, 40 ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಗಿ ಮುಂದಿನ ತಿಂಗಳು ಕೂಡ ಕೆಲಸ ಇವತ್ತು ಪ್ರಾರಂಭ ಆಗಿ ಇನ್ನೆಲ್ಲ ನದಿ ಬದಿಯಲ್ಲೇ, ನೇರವಾಗಿ ನದಿ ಬದಿಯಲ್ಲೇ ಇವತ್ತು ರಸ್ತೆ ನಿರ್ಮಾಣ ಆಗಿಕೊಂಡು ಬಹುಶಃ ಇವತ್ತು ನಮ್ಮ ಗಾಡಿಗದ್ದೆ ತನಕ, ಇವತ್ತು ಮುನ್ನೋಳಿ ತನಕ ಮುಟ್ಟುವಂಥ ಒಂದು ವ್ಯವಸ್ಥೆ ಇವತ್ತು ಆಗ್ತದೆ. ಆಗಲು ಕೂಡಿ ದೊಡ್ಡ ಮಟ್ಟದ, ಯಾಕೆ ಇನ್ನು ಹೋಗುವ ಆ ಕಡೆ ಆಗಿ ಹೋಗೋದಿಲ್ಲ, ಎಲ್ಲ ಹರೇಕಳಕ್ಕೆ ಬಂದೇ ಹೋಗುವಂಥ ಅವಕಾಶ ಆಗ್ತದೆ. ಅಷ್ಟು ಮಾತ್ರ ಹರೇಕಳದಿಂದ ಕಲ್ಲಾಪಿಗೆ ನಮ್ಮ ದೊಡ್ಡ ಯೋಜನೆ ಏನು, ಅದು ಕಲ್ಲಾಪಿಯಿಂದ ನದಿ ಬದಿಯಲ್ಲಿ ನೇರವಾಗಿ ಸಜ್ಪ ತನಕ ಇವತ್ತು ರಸ್ತೆಯನ್ನು ನಾವು ಮುಟ್ಟಿಸಬೇಕು, ನದಿ ಬದಿ ರಸ್ತೆ. ಅಲ್ಲಿಂದ ಸೇತುವೆ ನಿರ್ಮಾಣ ಮಾಡಿಕೊಂಡು ತುಂಬೆಗೆ ನಾವು ಸಂಪರ್ಕ ಕಲಿಸಬೇಕು. ಆವಾಗ ಇಡೀ ಪ್ರದೇಶದ ಇವತ್ತು ಅಭಿವೃದ್ಧಿ ಆಗುವಂಥ ವಿಚಾರ ಕೂಡ ಖಂಡಿತವಾಗಿ ಆಗ್ತದೆ. ನಾವು ಉತ್ತಮವಾದ ಆ ದೂರದೃಷ್ಟಿ, ನಿಮ್ಮಲ್ಲಿ ದೂರದೃಷ್ಟಿ ಇವತ್ತು ಇದ್ದರೆ, ನಾನು ಯಾವಾಗಲೊಂದು ಇಂಗ್ಲೀಷ್ನಲ್ಲಿ ಹೇಳ್ತಾ ಇರ್ತೇನೆ ನನ್ನ ಮಿತ್ರರಿಗೆ, ನೀವು ವಿಷನ್ ಇಟ್ಕೊಳ್ಳಿ, ಪ್ರೊವಿಷನ್ ಅದು ದೇವರು ಮಾಡಿ ಕೊಡ್ತಾನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಮ್ಮಲ್ಲಿ ವಿಷನ್ ಬೇಕು, ಆಟೋಮೆಟಿಕ್ ಅದು ಸಫಲ ಆಗ್ತದೆ. ದೇವರ ಅದಕ್ಕೆ ನಮಗೆ ಎಲ್ಲ ರೀತಿಯ ಶಕ್ತಿಯನ್ನು ಕೊಡುವಂಥ ಕೆಲಸ ಇವತ್ತು ಖಂಡಿತವಾಗಿ ಇವತ್ತು ಆಗ್ತದೆ. ಆ ರೀತಿಯ ದೊಡ್ಡ ಮಟ್ಟದ ಯೋಜನೆ ಹಂತ ಹಂತ ಮುಂದೆ ಹೋಗಿ ಕೆಲಸ ಮಾಡುವ. ನಾನೆಲ್ಲ ತಾಯಂದಿರಿಗೆ ಹೇಳೋದು ಇಷ್ಟೇ, ಇಲ್ಲಿ ನಾವು ಶಾಲೆ ಕಟ್ಟಿ, ಬಿಲ್ಡಿಂಗ್ ಕಟ್ಟಿ, ಟೀಚರ್ ಪಾಠ ಮಾಡಿದರೆ ನಿಮ್ಮ ಮಕ್ಕಳು ಅತ್ಯಂತ ಯಶಸ್ವಿ ಆಗ್ತದೆ ಏನು ಕೂಡ ಕನಸು ಕಾಣಲಿಕ್ಕೆ ಹೋಗಬೇಡಿ. ನಿಮ್ಮ ಮಕ್ಕಳಿಗೆ ಸ್ವಲ್ಪ ಪುರ್ಸೊತ್ತನ್ನು ತಾವು ಇವತ್ತು ಮಾಡಿ. ನಿಮ್ಮ ಮಕ್ಕಳಿಗೆ ಪುರ್ಸೊತ್ತು ಮಾಡೋದಂತ ಹೇಳಿದರೆ ಶಿಕ್ಷಕರು ನಿಮ್ಮ ಕರೆದಾಗ ಸರಿಯಾದ ಟೈಮ್ನಲ್ಲಿ ಬಂದು ಮಕ್ಕಳ ಚರ್ಚೆ ಮಾಡಿಕೊಂಡು ಹೋಗುವಂಥ ಮನೋಭಾವವನ್ನು ಎಲ್ಲ ತಾಯಂದಿರು ಹಮ್ಮಿಕೊಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಿಮ್ಮ ಪ್ರತಿಯೊಂದು ಮನೆಗೂ ಕೂಡ ಬೇರೆ ಬೇರೆ ಸಮಸ್ಯೆ ಇದೆ, ನೂರಾರು ಸಮಸ್ಯೆ ಇದೆ. ಸಮಸ್ಯೆ ಇಲ್ಲದ ಮನೆ ಎಲ್ಲಿ ಕೂಡ ಸಿಕ್ಕಲಿಕ್ಕಿಲ್ಲ. ಎಷ್ಟೇ ದೊಡ್ಡ ಶ್ರೀಮಂತನಿಗೆ ಕೂಡ ಸಮಸ್ಯೆ ಇದೆ, ಎಷ್ಟೇ ದೊಡ್ಡ ಬಡವನಿಗೆ ಕೂಡ ಸಮಸ್ಯೆ ಇದೆ. ಬಡವನ ಕಷ್ಟ ಅದು ಕೇಳ್ಬೋದು, ಶ್ರೀಮಂತನ ಕಷ್ಟ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಅಂಥ ರೀತಿಯ ಕಷ್ಟ ಆಗುವಂಥ ಪರಿಸ್ಥಿತಿ ನಾನು ಇವತ್ತು ನೋಡಿದ್ದೇನೆ. ಅದಕ್ಕಾಗಿ ನಾನು ಯಾರಾದರೂ ಬಡವನದ ಮಾತಾಡಿದ ಮನಸ್ಸು ಖುಷಿ ಆಗ್ತದೆ, ಅವನು ಖುಷಿ ಖುಷಿಯಿಂದ ಇರ್ತಾನೆ. ಏನಾದರೂ ಸಣ್ಣ ಪುಟ್ಟ ಸಮಸ್ಯೆ ಇರ್ತದೆ. ಈ ದೊಡ್ಡವ್ರ ಹತ್ರ ಮಾತಾಡಿ ಕೂತ್ಕೊಂಡ್ರೆ ಇವನ ಟೆನ್ಷನ್ ಕೇಳಿ ಕೇಳಿಗೆ ನಮಗೆ ಟೆನ್ಷನ್ ಆಗಿ ಬರುವಂಥ ವಿಚಾರ ಇವತ್ತು. ಅದು ಕಷ್ಟ ಎಲ್ಲರಿಗೂ ಕೂಡ, ಇಲ್ಲದವ್ರು ಯಾರು ಕೂಡ ಇಲ್ಲ. ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡುವ ಶಕ್ತಿ ಯಾವುದೇ MLAಗಳಿಗೆ, ಯಾವುದೇ ಸರ್ಕಾರಕ್ಕೆ, ಯಾವುದೇ ಸಂಸ್ಥೆಗೆ ಸಾಧ್ಯವಿಲ್ಲ. ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡುವ ಶಕ್ತಿ ನಿಮ್ಮ ಮಕ್ಕಳಿಗೆ ಮಾತ್ರ ಇದೆ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನೀವು ಇನ್ನು ಬರೇ 10 ವರ್ಷ ಕಣ್ಣು ಮುಚ್ಚಿ ಹೋಗ್ತದೆ, 10-12 ವರ್ಷ. ಈ 10 ವರ್ಷದಲ್ಲಿ, ಈ 12 ವರ್ಷದಲ್ಲಿ ಇನ್ನು ಮಕ್ಕಳು ಸೆಕೆಂಡ್ PUC ಆದ ನಂತರ ಅವರು ಎಲ್ಲಿಗೆ ಹೋಗಿ ಮುಟ್ತಾರೆ ಅಂತ ಎಲ್ಲಿಗೆ ಗೊತ್ತೇ, ಇಂಜಿನಿಯರ್ ಆಗ್ತಾರೆ, ಡಾಕ್ಟರ್ ಆಗ್ತಾರೆ, ಪೊಲೀಸ್ ಆಗ್ತಾರೆ, CA ಆಗ್ತಾರೆ, ಏನೆಲ್ಲಾಗಿ ಬಹುಶಃ ಮುಂದೆ ಹೋಗುವಂಥ ಅವಕಾಶ ನಿಮ್ಮ ಮಕ್ಕಳಿಗಿದೆ. ಆದ ಕಾರಣ ಆ ಕನಸನ್ನು ತಾವು ಇವತ್ತು ಕಾಣಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಯಾಕೆ ಅಂತ ಹೇಳಿದರೆ, ನಾನು ಬಹುಶಃ ಇಲ್ಲಿ ವಿದ್ಯಾರ್ಥಿ ತಂದೆ ಶಾಸಕನಾಗುವ ಮೊದಲೇ ನಾನು ಈ ಎಲ್ಲ ಕಾರ್ಯಕ್ರಮಕ್ಕೆ ಇಲ್ಲಿ ಬರ್ತಾಯಿದ್ದೆ, ಅರಕಲಕ್ಕೆ ಬರ್ತಾಯಿದ್ದೆ. ಬಹುಶಃ ಇವತ್ತು ಅವತ್ತು ನಿಮ್ಮ ಮಕ್ಕಳಾಗಿ ನಾನು ಕೂಡ ಬೇರೆ ಬೇರೆ ಶಾಲೆಯಲ್ಲಿ ಕೂತು ಮಾತನ್ನು ಕೇಳ್ತಾ ಇದ್ದೆ. 30-40 ವರ್ಷಗಳ ಹಿಂದೆ ನಿಮ್ಮ ಮಕ್ಕಳಾಗಿ ಅಲ್ಲಿ ಕೂತ್ಕೊಂಡು UT Khader ಇವತ್ತು ಕರ್ನಾಟಕ ರಾಜ್ಯದ ವಿಧಾನಸಭೆ ಸಭಾಧ್ಯಕ್ಷನಾಗುವುದಾದರೆ ಅದು ದೇವರು UT ಖಾದರ್ಗೆ ಮಾತ್ರ ಅಲ್ಲ, ನಿಮ್ಮ ಎಲ್ಲ ಮಕ್ಕಳಿಗೆ ಕೂಡ ಶಕ್ತಿ ಕೊಟ್ಟಿದ್ದಾರೆ. ಅವ್ರು ನಮಗಿಂತ ದೊಡ್ಡ ಸ್ಥಾನಕ್ಕೆ ಹೋಗ್ಬೇಕಂತೇಳಿ ಈ ಎಲ್ಲ ಕಾರ್ಯಕ್ರಮ ನಾವು ಮಾಡೋದಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ನೀವು ಅಲ್ಲಿ ಅವತ್ತಿಗೂ ಇಲ್ಲಿ ಕೂತ್ಕೊಂಡು ನಮ್ಮನ್ನು ನೋಡಿ ನೀವು ಸಂತೋಷ ಪಡೋದು ಮಾತ್ರ ಅಲ್ಲ, ಅಲ್ಲಿ ಕೂತ್ಕೊಂಡು ನಮಗಿಂತ ನಿಮ್ಮ ಮಕ್ಕಳನ್ನ ಹೇಗೆ ದೊಡ್ಡ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕಂತ ಆಲೋಚನೆ ಮತ್ತು ಛಲದಿಂದ ಹಿಡಿದು 10-12 ವರ್ಷಗಳಲ್ಲಿ ಅತ್ಯಂತ ದೊಡ್ಡ ಸ್ಥಾನಕ್ಕೆ ಹೋಗುತ್ತೆ ಒಂದು ಕನಸನ್ನು ನಾವೆಲ್ಲ ಕಾಣಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ಮೇಯ್ನ್ ಬೇಕಾದದ್ದು ಪುರ್ಸೊತ್ತು. ಪುರ್ಸೊತ್ತು ಮಾಡುವಂಥ ಕೆಲಸ ಇವತ್ತು ಮಾಡಬೇಕು. ಯಾಕೆ ನಾನು ಎಲ್ಲ ಶಾಲೆಗೂ, ಇಲ್ಲಿ ಅಂತಲ್ಲ, ಎಲ್ಲ ಶಾಲೆಗೆ ಹೋದಾಗ ಕೇಳ್ತೇನೆ, ಶಿಕ್ಷಕರು ಹೆತ್ತವರು ಮಕ್ಕಳ ಈ ಒಂದು ಶೈಕ್ಷಣಿಕವಾಗಿ ಚರ್ಚೆ ಮಾಡಲಿಕ್ಕೆ ಬರ್ತಾರೆ ಅಂತೇಳಿ. ಆಗ ಟೀಚರ್ ಹೇಳ್ತಾರೆ, ಸೈಕಲ್ ಕೊಡುವ ಕಾರ್ಯಕ್ರಮಕ್ಕೆ, ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಹೆತ್ತವರೆಲ್ಲರೂ ಕೂಡ ಬರ್ತಾರೆ. ಶೈಕ್ಷಣಿಕವಾಗಿ ಚರ್ಚೆ ಮಾಡಲಿಕ್ಕೆ ಕರೆದಾಗ, ಮಾರ್ಕಿನ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಕರೆದಾಗ, ಅಟೆಂಡೆನ್ಸ್ನ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಕರೆದಾಗ ಸ್ವಲ್ಪ ಬರೋದು ಸ್ವಲ್ಪ ಕಡಿಮೆ ಅಂತೇಳಿ. ಎಲ್ಲಿ ಬರ್ತಾರಾ? ಎಲ್ಲಿ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಬರ್ತಾರೆ. ನಮಗೆಲ್ಲ ಸಂತೋಷ, ಖುಷಿ. ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ನಾನು ಬೇರೆ ಕಡೆ ಹೇಳ್ತೇನೆ, ನಿಮ್ಮ ಸ್ವಂತ ಮಕ್ಕಳ ಬಗ್ಗೆ ಶಿಕ್ಷಕರು ಶೈಕ್ಷಣಿಕವಾಗಿ ಚರ್ಚೆ ಮಾಡಲಿಕ್ಕೆ ಕರೆದಾಗ ನಿಮಗೆ ಭಯಂಕರ ಬ್ಯುಸಿ, ಒಂದು ನಿಮಿಷ ಪೂರ್ಸೋದಿಲ್ಲ ತಾಯಂದಿರಿಗೆ. ನಿಮ್ಮ ಸ್ವಂತ ಮಕ್ಕಳ ಬಗ್ಗೆ ಕರೆದಾಗ ನೀವು ಭಯಂಕರ ಬ್ಯುಸಿ ಇದ್ದೀರಿ. ಇನ್ನೊಬ್ಬರು ಗೃಹ ಪ್ರವೇಶಕ್ಕೆ ಮತ್ತು ಮದುವೆಗೆ ಕರೆದಾಗ 9 ಗಂಟೆಗೆ ರೆಡಿ, ನಿಮ್ಗೆ ಎಲ್ಲಿಂದ ಟೈಮ್ ಸಿಗ್ತದಂತ ಗೊತ್ತಿಲ್ಲ. ಅಲ್ಲಿ ನೀವು ಹೋಗಬಾರ್ದಂತಲ್ಲ, ನಿಮ್ಮ ಟೈಮನ್ನು ಯಾರಿಗೆ ಮೀಸಲಿಡಬೇಕು ಆಲೋಚನೆ ಮಾಡಬೇಕು. ನಿಮ್ಮ ಮಕ್ಕಳಿಗೆ ನೀವು ಸಮಯ ಮೀಸಲಿದ್ದಲ್ಲಿ ಪಕ್ಕದ ಮನೆಯವರು ಯಾರಿಗೂ ಬಂದು ಮೀಸಲಿಡಲಿಕ್ಕೆ ಹೋಗೋದಿಲ್ಲ. ನಿಮ್ಮ ಮನೆಯ ಮಕ್ಕಳ ಬ್ಯಾಗನ್ನು ನೀವು ಸಂಜೆ ಹೊತ್ತು ಓಪನ್ ಮಾಡಿ ಅವ್ರಿಗೆ ಏನು ಟೀಚರ್ ಹೋಮ್ವರ್ಕ್ ಕೊಟ್ಟು ನೀವು ನೋಡದಿದ್ದಲ್ಲಿ ಪಕ್ಕದ ಮನೆ ಬ್ಯಾಗ್ ಓಪನ್ ಮಾಡಲಿಕ್ಕೆ ಹೋಗುದಿಲ್ಲ. ನೀವು ಬ್ಯಾಗ್ ಓಪನ್ ಮಾಡದಿದ್ದರೆ ಅವನು ಕೂಡ ಬ್ಯಾಗ್ ಓಪನ್ ಮಾಡೋದಿಲ್ಲ. ಮಾಡಿದ್ರೆ 3 ದಿವಸ ಬರ್ತಾನೆ, ಹೋಮ್ವರ್ಕ್ ಆಗಲಿಲ್ಲ, ಟೀಚರ್ ಬೈತಾರೆ, ಮತ್ತು ಅವನಿಗೆ ಕಲೀಲಿಕ್ಕೆ ಇಂಟ್ರೆಸ್ಟೇ ಹೋಗಿಬಿಡ್ತದೆ. ಡೇ ಟು ಡೇ ನೀವು ಅವನು ಅಪ್ಡೇಟ್ ಮಾಡಿಕೊಂಡು ಹೋದರೆ ಅವನಿಗೆ ಅತ್ಯಂತ ಆಸಕ್ತಿ ಬರ್ತದೆ, ದಿನ ದಿನ ಉತ್ಸಾಹ ಆಗ್ತಾನೆ, ಮುಂದೆ ತಗೊಂಡು ಅವಕಾಶ ಖಂಡಿತವಾಗಿ ಇವತ್ತು ಆಗ್ತದೆ. ಅದಕ್ಕಾಗಿ ನಾನು ನಿಮಗೆಲ್ಲ ಶುಭ ಸಲ್ಲಿಸಿ, ಕೆಲವು ತಾಯಂದಿರು ಎನಿಸಿದ್ದಾರೆ, ನಾನೇ ಕಲೀಲಿಲ್ಲ, ನನ್ನ ಮಕ್ಕಳಿಗೆ ನಾನು ಇಂಥ ಕಲಿಸುತ್ತಂತೇಳಿ. ನಾನು ಯಾವ ನನ್ನ ತಾಯಿಯನ್ನು ನೆನಪು ಮಾಡ್ದೆ. ನನ್ನ ತಂದೆ ಶಾಸಕರಲ್ಲಿ ಕೂಡ ನನ್ನ ತಾಯಿ ಕಲ್ತದ್ದು 5ನೇ ಕ್ಲಾಸ್ ಮಾತ್ರ. ಮತ್ತು ಮನೆಗೆ ಟೀಚರ್ ಬಂದವರಿಗೆ ಕಲಿಸ್ತಾ ಇದ್ರು, ಇಂಗ್ಲೀಷ್ ಟೀಚರ್ 5ನೇ. ಆದರೆ ನನ್ನನ್ನು ಬೆಳಿಗ್ಗೆ ಎಬ್ಬಿಸಿ 5 ಗಂಟೆಗೆ ಎಬ್ಬಿಸಿ ಓದುವಂಥದ್ದನ್ನು ಜೋರು ಮಾಡ್ತಾಯಿದ್ರು. ಅದು ನಾನು ಓದಿ ನಾನು ಅಡ್ವೊಕೇಟ್ ಆಗ್ತೇನೆ, MLA ಆಗ್ತೇನೆ, ಮಂತ್ರಿ ಆಗ್ತೇನೆ, ಸ್ಪೀಕರ್ ಆಗ್ತೇನೆ ಕನಸು ಕಾಣಲಿಲ್ಲ. ಅದು ಓದಿ ಒಂದು ಶಕ್ತಿ ಇದೆ ಅಂತ ಗೊತ್ತಿತ್ತು. ಆ ರೀತಿಯ ಪ್ರೋತ್ಸಾಹ ಪ್ರತಿಯೊಂದು ಹೆತ್ತವರ ಪ್ರೋತ್ಸಾಹ ಇವತ್ತು ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದಕ್ಕಾಗಿ ನಾನು ನಿಮಗೆಲ್ಲ ನನ್ನ ಶುಭಾಶಯ ಸಲ್ಲಿಸಿ ಈ ಊರವರ ಸರ್ವರಿಗೂ ನನ್ನ ವಿಶೇಷವಾದ ಕಥೆ ನಾನು ಇವತ್ತು ಸಲ್ಲಿಸಿಕೊಂಡು, ಬಹುಶಃ ಅವತ್ತಿನ ಕಾಲದಲ್ಲಿ ಬಂದಂಥ ಶಿಕ್ಷಕನೆಲ್ಲ ಕೂಡ ನೆನಪಿಸಿ, ಯಾಕೆ ಇವತ್ತು ಸವತ್ತಾದಿದೆ, ಅವತ್ತು ಸಹ ರಸ್ತೆ ಇಲ್ಲ.
ಅಲ್ಲಿ ಗಾಲಿಟ್ಟು ನಡ್ಕೊಂಡು ಬರೋದು. ಇಲ್ಲಿ ಶಾಲೆ ಸ್ಟಾರ್ಟ್ ಆದಾಗ ಮೈನ್ ರೋಡಲ್ಲಿ ವೆಹಿಕಲ್ ನಿಲ್ಲಿಸಿ ನಡ್ಕೊಂಡು ಬರೋದು. ಪಾಪ ಮಕ್ಕಳು ಈ ಲಾರಿಯಿಂದ ಲಾಟೆ ಹಾಕಿದ್ದನ್ನು ಏನು ಆ ಅಕ್ಷರದ ಹೊಸದು ಇದನ್ನು ಎಳೆದುಕೊಂಡು ಮೇಲೆ ಇಲ್ಲಿ ತರುವಂಥ ಪರಿಸ್ಥಿತಿ. ಈಗ ಹಂತ ಹಂತವಾಗಿ ಎಲ್ಲವೂ ಕೂಡ ಬಗೆಹರಿಸ್ಕೊಂಡು ಬಂದಿದೆ. ಮುಂದೆ ಇನ್ನಷ್ಟು ಕೂಡ ಬದಲಾಗೋದು ವಿಚಾರ ಆಗ್ತದೆ. ಎಲ್ಲ ಮಕ್ಕಳಿಗೆ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ನಾನು ಸಲ್ಲಿಸಿಕೊಂಡು, ನಿಮಗೆಲ್ಲರಿಗೆ ಏನೆಲ್ಲ ಸವಲತ್ತಿದೆ ನಾವೆಲ್ಲರೂ ಕೂಡ ಚರ್ಚೆ ಮಾಡಿಕೊಂಡು ನಾವು ಹಂತ ಹಂತವಾಗಿ ಇವತ್ತಲ್ಲಿ ಹೈಸ್ಕೂಲ್ ಇದೆ, ಕಾಲೇಜಿದೆ, ಈ ಒಂದು ಶೈಕ್ಷಣಿಕ ಕೇಂದ್ರವನ್ನು ಅಭಿವೃದ್ಧಿಪಡಿಸಿದ ಮುಂದಿನ ದಿನಗಳಲ್ಲಿ ನಾನು ಎಲ್ಲ ರೀತಿಯ ಜವಾಬ್ದಾರಿಯನ್ನು ವಹಿಸ್ಕೊಳ್ಳೋದನ್ನು ಹೇಳಿಕೊಳ್ತಾ ನಿಮಗೆಲ್ಲ ನಾನು ಶುಭಾಶಯ ಸಲ್ಲಿಸಿ ನಿಮ್ಮೆಲ್ಲರ ಆಶೀರ್ವಾದ ಕೂಡ ನಾನು ಇವತ್ತು ಬೇಡಿಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.